ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಈಗ ಒಂದು ಕಸ್ಟಮರ್ನ ಪಿಕಪ್ ಮಾಡಿ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿದೆ. ದಾರಿಲಿ ಬರಬೇಕಾದ್ರೆ ಅಮ್ಮ ಹೂವು, ಗಿಡ ಮತ್ತು ಮಣ್ಣು ಪ್ರತಿಯೊಂದು ತೊಗೊಂಡು ಇಟ್ಕೊಂಡಿದ್ರು. ಅಮ್ಮ, ಏನಕ್ಕಮ್ಮ ಇಟ್ಕೊಂಡಿದ್ದೀರಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ನನ್ನ ಮನೆ ಟೆರೆಸ್ ಮೇಲೆ ನಾನು ಚಿಕ್ಕದಾದಂಥ ನರ್ಸರಿ ಮಾಡ್ಕೊಂಡಿದ್ದೀನಪ್ಪ, ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ದೀನಿ, ನನಗೆ ತುಂಬ ಸಂತೋಷ ಕೊಡುತ್ತೆ, ಅದಕ್ಕೋಸ್ಕರ ಬೆಳೆಸ್ತಾ ಇದ್ದೀನಿ ಅಂತಂದರು. ಅಮ್ಮ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಂತೆ? ನಲವತ್ತು ವರ್ಷದಿಂದ ಮಾಡ್ತಾ ಇದ್ದಾರಂತೆ. ಅವ್ರಿಗೊಂಥರ ತುಂಬ ಖುಷಿ ಸಿಗತ್ತಂತೆ, ಅದಕ್ಕೋಸ್ಕರ ಅವ್ರನ್ನ ವೀಡಿಯೋ ಮಾಡ್ಕೊಳ್ಳ ಅಂತ ಕೇಳಿದೆ. ಅದಕ್ಕೆ ಆಯಿತು ಮಾಡ್ಕೊಳ್ಳಪ್ಪ, ಏನು ತೊಂದರೆ ಇಲ್ಲ, ಬಟ್ ನಾನು ವೀಡಿಯೋಗೆ ಬರೋಲ್ಲ, ನನಗೆ ಇಷ್ಟ ಇಲ್ಲ ಅವೆಲ್ಲ ಬರೋದಕ್ಕೆ, ಅವೆಲ್ಲ ಏನು ಸಣ್ಣ ಪುಟ್ಟದ್ದು ಮಾಡ್ತಾ ಏನಪ್ಪ, ಅದೇನು ವೀಡಿಯೋ ಮಾಡ್ತೀಯ ಅಂತಂದರು. ಇಲ್ಲಿ ನಾಲ್ಕು ಜನ ಗೊತ್ತಾಗಲಿ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೀವು ಪರಿಸರ ಪ್ರೇಮಿಯಾಗಿದ್ದರೆ ದಯಮಾಡಿ ಒಂದು ಎರಡು ಗಿಡನ ಬೆಳೆಸಿ, ನಿಮ್ಮ ಕೈಲಾದಷ್ಟು ನೀವು ಮಾಡಿ. ಯಾಕೆ ಅಂದರೆ ನಮಗೂ ಆಕ್ಸಿಜನ್ ಸಿಗುತ್ತೆ, ನಾವು ಗಿಡಗಳನ್ನ ಬೆಳೆಸಿದಷ್ಟು ನಮಗೂ ಒಳ್ಳೆಯದು. ಪರಿಸರನ ಬೆಳೆಸಬೇಕು, ಉಳಿಸ್ಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಅಮ್ಮ ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ.
ಹದಿನೈದು ಕಲರು.
ಅಮ್ಮ, ನೀವು ಯಾವ ಯಾವ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀರಾ ಇದು?
ನಾವೊಂದು ನಲ್ವತ್ತು ವರ್ಷದಿಂದ.
ಫಾರ್ಟಿ ಇಯರ್ಸಿಂದ ಮಾಡ್ತಾ ಇದ್ದೀರಾ?
ಹ್ಞೂ, ಅಂದರೆ
ಏನೇನು ವೆರೈಟಿ ವೆರೈಟಿ ಹಾಕಿದ್ದೀರಮ್ಮ?
ಒಂದು ಹದಿನೈದು ವೆರೈಟಿ ದಾಸವಾಳ, ಒಂದು ಇಪ್ಪತ್ತು ವೆರೈಟಿ ರೋಸು, ಒಂದು ನಾಲ್ಕು ಫ್ರೂಟ್ಸು, ಒಂದು ಹತ್ತು ಸೇವಂತಿಗೆ, ಒಂದು ನಾಲ್ಕು ಸೆಂಟೆಡ್ ಫ್ಲವರ್ಸ್.
ಹಾಂ ಹಾಂ ಹ್ಞೂ ಓಕೆ. ಇದೆಲ್ಲ ಹಾಕೋದ್ರಿಂದ ನಿಮ್ಗೆ ಏನು ಸಿಗುತ್ತೆ, ಲಾಭ ಏನಿದೆ?
ಸೆಂಟೆಡ್. ಮನಸ್ಸಿಗೆ ಸಂತೋಷ, ತೃಪ್ತಿ.
ಮನಸ್ಸಿಗೆ ತೃಪ್ತಿ, ಸಂತೋಷ ಸಿಗುತ್ತೆ ಅಂತನಾ?
ಹ್ಞೂ.
ನಾಲ್ಕು ಜನಕ್ಕೆ ಉಪಯೋಗ ಅಂತದ್ದು. ಇದನ್ನ ಮಾಡಿದಿರಲ್ಲ, ನಾಲ್ಕು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು ಬೆಳೆಸ್ಕೋಬೇಕು, ಪರಿಸರ ಕಾಪಾಡ್ಕೋಬೇಕು.
ಓಕೆ ಅಮ್ಮ, ಆಯಿತು, thank you.
ಇಲ್ಲ, ಆ ಥರ ಅಲ್ಲ, ಸ್ವಲ್ಪ ಸುಮ್ಮನೆ ರಿಸ್ಕ್ ಯಾಕೆ ಬೇಕು?
ರಿಸ್ಕ್ ಅಂತದೇನಿಲ್ಲಮ್ಮ.
ರಿಸ್ಕ್ ಮಾಡ್ಕೋಬೇಕು.
ಅಂದರೆ ಪರಿಸರನ ಉಳಿಸಿ ಬೆಳೆಸಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೇನೋ ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಸರ್ವಜನೋ ಸುಖಿನೋ ಭವಂತು. ಎಲ್ರಿಗೂ ದೇವ್ರು ಭಗವಂತ ಒಳ್ಳೇದು ಮಾಡಲಿ ಸ್ನೇಹಿತರೆ. ಜೈ ಹಿಂದ್.